ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ನನ್ನ ಭಾವಿ ಸೈನಿಕರಿಗೆ ಜೈ ಹಿಂದ್. ಒಂದು ಖುಷಿ ವಿಚಾರ, ನಮಗೊಂದು ಖುಷಿ ವಿಚಾರನ ಅನ್ಕೋಬೇಕಾಗತ್ತ. ನನಗೂ ಕೂಡ ಭಾಳಷ್ಟು ಖುಷಿ ಆಗ್ತಾ ಇದೆ. ನಿಮಗೆ ಎಷ್ಟರ ಮಟ್ಟಿಗೆ ಖುಷಿ ಆಗ್ತಿದೆ ಅಂತ ಹೇಳ್ಕಿಶಂದ ಗೊತ್ತಾಗ್ತಿಲ್ಲ. ಅದು ಇನ್ಫಾರ್ಮೇಷನನ್ನು ನೋಡ್ಕೊಂಡ್ರಿಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಾಗತ್ತ. ನಮಗೂ ಕೂಡ ಇದರಲ್ಲಿ ಏನಾಯಿತು ಅಂತೇಳಿ ನಿಮ್ಗೆ ಡೀಟೇಲ್ ಆಗಿ ಗೊತ್ತಾಗತ್ತೆ. ಏನಪ್ಪ ಅಂತಂದ್ರೆ ಖುಷಿ ವಿಚಾರ ಏನಪ್ಪ ಅಂತಂದ್ರೆ, ಇಂಡಿಯನ್ ಆರ್ಮಿಯಲ್ಲಿ ಇಂಡಿಯನ್ ಆರ್ಮಿ ಅಗ್ನಿವೀರ್ ಅಂತ ಹೇಳ್ಕಿಶಂದ ಮಾಡಿದ್ರ. ಆ ಅಗ್ನಿವೀರದಲ್ಲಿ ಏಜನ್ನು ಕಡಿಮೆ ಮಾಡಿಬಿಟ್ಟಿದ್ರು. ಎಷ್ಟು ಮಾಡಿದ್ರಪ್ಪ ಅಂತಂದ್ರೆ ಇಪ್ಪತ್ತು ಹದಿನೇಳುವರೆಯಿಂದ ಇಪ್ಪತ್ತು ಒಂದು ಏಜ್ ಒಳಗಡೆ ಯಾರು ಇರ್ತಿರಲ್ಲ ಅವರಷ್ಟ ಅಪ್ಲಿಕೇಶನನ್ನು ಹಾಕುವ ರೂಲ್ಸನ್ನು ಮಾಡಿದ್ರು. ಯಾಕಪ್ಪ ಅಂತಂದ್ರೆ ಅವರು ಮಾಡಿದ್ದೇ ರೂಲ್ಸ್. ಇವತ್ತಿನ ಚೇಂಜಸ್ ಏನಾಗಿದೆಯಪ್ಪ ಅಂತಂದ್ರೆ, ಅಪ್ಡೇಟ್ ಏನಾಗಿದೆಯಪ್ಪ ಅಂತಂದ್ರೆ, ಗುಡ್ ನ್ಯೂಸ್ ಏನಾಗಿದೆಯಪ್ಪ ಅಂತಂದ್ರೆ ನೋಡ್ಕೊಳ್ರಿ, ಇಂಡಿಯನ್ ಆರ್ಮಿಯಲ್ಲಿ ನಿಮ್ಗೆ ಏಜ್ನಲ್ಲಿ ಹೆಚ್ಚಳವನ್ನು ಮಾಡಿದಾರ. ಏಜ್ನಲ್ಲಿ ಹೆಚ್ಚಳವನ್ನು ಮಾಡಿದಾರ, ಇಪ್ಪತ್ತ್ಮೂರು ಏಜ್ ಮಟ್ಟ ಮಾಡಿದಾರ. ಸೊ ಯಾವ್ಯಾವ ಟ್ರೇಡಿಗೆ ಎಷ್ಟು ಏಜ್ ಇದೆ, ಆ ಜಿ ಡಿ ಎಷ್ಟಿದೆ, ಟೆಕ್ನಿಕಲ್ ಎಷ್ಟಿದೆ, ನ ಕ್ಲರ್ಕ್ ಎಷ್ಟಿದೆ, ನರ್ಸಿಂಗ್ ಅಸಿಸ್ಟೆಂಟ್ ಇದೆ, ಟ್ರೇಡ್ಮನ್ ಎಷ್ಟಿದೆ ಅಂತ ಹೇಳ್ಕೊಂತ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಸೊ ನಿನ್ನೆ ಅಪ್ಡೇಟ್ ಆಗಿದೆ. ಎಷ್ಟು ಜನ ನನ್ನ ಸ್ನೇಹಿತರು ಕೂಡ ನೋಡ್ಕೊಂಡಿದ್ರು, ನೋಡ್ಕೊಂಡಿಲ್ಲೋ ಗೊತ್ತಿಲ್ಲ. ಬಟ್ ನನ್ನ ಏನಪ್ಪಾ ಅಂತಂದ್ರೆ ನಾ ಹೇಳ್ತಿರೋದು ಯಾವುದೇ ಒಂದು ಇನ್ಫಾರ್ಮೇಷನ್ ಬರಲಿ ಇವತ್ತ. ಸೊ ನನಗೆ ಡಿಫೆನ್ಸ್ ಅಂದ್ರೆ ಭಾಳ ಇಷ್ಟ. ಆಲ್ಮೋಸ್ಟ್ ಡಿಫೆನ್ಸ್ ಒಳಗೆ ಯಾವುದು ಮಾಹಿತಿಯನ್ನು ಬಿಡ್ತಾ ಇಲ್ಲ ನಾನು. ಪ್ರತಿಯೊಂದು ಮಾಹಿತಿಯನ್ನು ನಿಮ್ಮ ಮುಂದೆ ನೀಡ್ತಾ ಹೋಗ್ತಾ ಇದ್ದೀನಿ. ಆ ಸ್ಟೇಟ್ ಗೌರ್ಮೆಂಟ್ನಲ್ಲಿ ಆಲ್ಮೋಸ್ಟ್ ಎಲ್ಲ ಟ್ರೈ ಮಾಡ್ತಾ ಇದ್ದೀನಿ. ಅದರಲ್ಲಿ ಕೂಡ ಯಾವುದೇ ಒಂದು ನಮ್ಗೆ, ಯಾಕಂದ್ರೆ ಸ್ಟೇಟ್ ಗೌರ್ಮೆಂಟ್ ನೋಟಿಫಿಕೇಶನ್ಗಳು ಕಡಿಮೆ, ಅದರಲ್ಲಿ ಯಾವುದೇ ಒಂದು ಇನ್ಫಾರ್ಮೇಷನ್ ಹೇಳ್ಬೇಕಪ್ಪ ಅಂತಂದ್ರು ನಿಮ್ಗೆ ವೆಬ್ಸೈಟ್ನಲ್ಲಿ ಇದ್ದದ್ದನ್ನು ಮಾತ್ರ ಹೇಳ್ಬೇಕಾಗುತ್ತೆ. ಯಾವುದೇ ಒಂದು ಹೊರಗಿಂದ ತಂದ ಕೇಸಿಂದ ನನಗೆ ಹೇಳಕ್ಕೆ ಇಷ್ಟನೂ ಇಲ್ಲ. ಅದಕ್ಕೋಸ್ಕರ ನಿಮ್ದು ವೆಬ್ಸೈಟ್ ಯಾವುದೇ ಒಂದು ರಿಯಲ್ ಅಥೆಂಟಿಕನ್ನು ಹೇಳ್ಬೇಕಾಗುತ್ತೆ. ಆ ಮಾಹಿತಿಯನ್ನು ನಿಮ್ಗೆ ಅಚ್ಚುಕಟ್ಟಾಗಿ ಈಗ ಅಗ್ನಿವೀರದಲ್ಲಿ ಏನೇನು ಅಪ್ಡೇಟ್ ಆಗಿದೆ, ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಸೊ ಏನಪ್ಪಾ ಅಂತ ಹೇಳ್ಸಂದ ಪ್ರತಿಯೊಂದು ಇನ್ಫಾರ್ಮೇಷನನ್ನು ನಿಮ್ಮ ಮುಂದೆ ಈಗ ನಾನು ತಿಳಿಸ್ತಾ ಹೋಗ್ತೀನಿ, ನೋಡ್ಕೊಡ್ರಿ. ನಾನು ವೆಬ್ಸೈಟ್ನಲ್ಲಿ ಕೂಡ ಚೆಕ್ ಮಾಡ್ತಾ ಇದ್ದೀನಿ. ಇನ್ ಜಾಯಿನ್ ಇಂಡಿಯನ್ ಆರ್ಮಿ ಅಂತ ಹೇಳ್ಸಂದ ನಿಮಗೂ ಏನಾದರೂ ಡೌಟ್ ಇತ್ತಪ್ಪ ಅಂತಂದ್ರೆ ಜಾಯಿನ್ ಇಂಡಿಯನ್ ಆರ್ಮಿ ಅಂತ ಹೇಳ್ಸಂದ ಸರ್ಚ್ ಮಾಡಿರಿ. ಸರ್ಚ್ ಮಾಡಿದ ತಕ್ಷಣ ನಿಮ್ಗೊಂದು ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದ ತಕ್ಷಣ ನಿಮ್ಗೆ ಅಲ್ಲಿ ಓಪನ್ ಆಗುತ್ತೆ. ಜಾಯಿನ್ ಇಂಡಿಯನ್ ಆರ್ಮಿ ಕ್ಯಾಪ್ಚಾ ಕೇಳುತ್ತೆ. ಕ್ಯಾಪ್ಚಾವನ್ನು ಕೇಳಿದಾಗ ಅದೇನು ಕ್ಯಾಪ್ಚಾ ಕೊಟ್ಟಿರ್ತಾರಲ್ಲ ಆ ಕ್ಯಾಪ್ಚಾವನ್ನು ಹಾಕಿ ಆ ಎಂಟರ್ ಅಂತ ತಕ್ಷಣ ಕೊಡ್ರಿ. ಎಂಟರ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಕೆಳಗಡೆ ಮೇಲ್ಗಡೆ ನಿಮ್ಗೆ ಒಂದು ಹೋಮ್ ಅಂತ ಬರ್ತಾ, ಜಾಯಿನ್ ಇಂಡಿಯನ್ ಆರ್ಮಿ ಅಂತ ತಕ್ಷಣ ಬರ್ತೈತಿ. ಅಲ್ಲಿ ನಿಮ್ಗೆಲ್ಲ ಆರ್ಮಿ ಸಿಂಬಲ್ಸ್ ಐತಿ, ಅವೆಲ್ಲ ಬರ್ತಾವ. ಬಂದ ತಕ್ಷಣ ಲೆಫ್ಟ್ ಸೈಡಿಗೆ ಹೋಮ್ ಅಂತ ಕಾಣುತ್ತ. ಹೋಮ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅಬೌಟ್ ಇಂಡಿಯನ್ ಆರ್ಮಿ ಅಂತ ಬರ್ತಾ. ಅದ್ರ ಸೈಡಿಗೆ ಏನ್ ಬರ್ತಪ್ಪ ಅಂತಂದ್ರ ಅಬೌಟ್ ಇಂಡಿಯನ್ ಆರ್ಮಿ ಅಂತ ಬರ್ತಾ. ಇಂಡಿಯನ್ ಆರ್ಮಿ ಅಂತ ಬಂದ ತಕ್ಷಣ ಅದ್ರ ಕೆಳಗಡೆ how to join ಅಂತ ಬರುತ್ತೆ. ಯಾವ ತರ ಬರ್ತಪ್ಪ ಅಂತಂದ್ರ how to join ಅಂತ ಬರುತ್ತ. ಅಲ್ಲಿ ಬಂದ ತಕ್ಷಣ ಕೆಳಗಡೆ ನೀವು ಎಲ್ಲ ಡೀಟೇಲ್ ಆಗಿ ಯಾವ ಟ್ರೇಡಿಗೆ ಇಲ್ಲಿ ನೋಡ್ಕೊಳ್ರಿ, general, lieutenant general, major general, brigadier, colonel, lieutenant colonel, major, captain, lieutenant ಅಂತ ತಕ್ಷಣ ಈ ತರ ಎಲ್ಲ ಕೊಟ್ಟಿದಾರ. ಮತ್ತೆ ನೆಕ್ಸ್ಟ್ ಅದೇ ತರನಾಗಿ ಸುಬೇದಾರ, ನಾಯಕ್ ಸುಬೇದಾರ, ಹವಾಲ್ದಾರ, ಸಿಪಾಯಿ, ಇವೆಲ್ಲ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಯಾವುದೇ ಒಂದು ಇನ್ಫಾರ್ಮೇಷನ್ ತೊಗೊಳ್ರಿ ಪರವಾಗಿಲ್ಲ. ಸೊ ನಾ ಹೇಳ್ತಿರೋದು, ನಾ ಹೇಳ್ ನನ್ನ ಮೇಲೆ ನಂಬಿಕೆ ಇಡ್ರಿ ಅಂತ ನಾನು ನಿಮ್ಗೆ ಯಾವತ್ತೂ ಹೇಳಿಲ್ಲ. ಯಾವುದೇ ಒಂದು ಇನ್ಫಾರ್ಮೇಷನನ್ನು ತಿಳ್ಕೊತಿದ್ರಪ್ಪ ಅಂತಂದ್ರೆ ಆಫೀಸಿಯಲ್ ವೆಬ್ಸೈಟನ್ನು ನಂಬ್ರಿ. ನಮ್ಮವರೇ ನಮಗೆ ಮೋಸ ಮಾಡ್ತಾರೆ ಅಂತ ಹೇಳ್ಕಿಸಂದ ಅದು ಹಿಂದಿನ ಕಾಲದಿಂತ್ರ ಬಂದೈತಿ, ಎಲ್ಲರಿಗೆ ಗೊತ್ತೈತಿ. ನಮ್ಮ ಬಾಜು ಇರುವವರ ಚೂರಿ ಹಾಕ್ತಾರಂತ ಹೇಳ್ಕಿಸಂದ ಪ್ರತಿಯೊಬ್ಬರಿಗೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ, ಯಾಕಂದ್ರೆ ಜಾಬ್ ಟ್ರೈ ಮಾಡ್ತಿದ್ದೀವಪ್ಪ ಅಂತಂದ್ರೆ ಗೊತ್ತೈತಿ ನಿಮ್ಗೆ. ಸೊ ಅವ್ನು ಹೋಗ್ತಿದ್ದಾರಪ್ಪ ಅಂತಂದ್ರೆ ಅವ್ನ ಕಾಲು ಎಳೆಯುವ ಸ ಜನಗಳ ಜಾಸ್ತಿ ಆಗಿದಾರೆ. ಮೂವ್ ಮಾಡುವಂತ ಹೋಗ್ಲಿ, ಅವಂಗೂ ಕೂಡ ನಮ್ಗೆ ಗೊತ್ತಿರಲ್ಲಪ್ಪ ಅಂತಂದ್ರೆ ಅವಂಗೂ ಕೂಡ ತಿಳಿಸ್ಕಿಸಂದ ಅವನು ಕೂಡ ನಾವು ಕಳಿಸ್ಬೇಕು ಅನ್ನೋ ಜನಗಳ ಕಡಿಮೆ ಇದಾರ. ಸೊ ಅವ್ನು ಹೋಗ್ತಾ ಇದ್ದಾನ, ಅವ್ನ್ದು ಏನಾದರೂ ಒಂದು ಫೇಲ್ ಆಗಲಿ, ಅವನು ನನ್ನ ಜೊತೆನೇ ಇಲ್ಲೇ ಇರಲಿ, ಹೋದ್ರೆ ಇಬ್ರು ಕೂಡ ಹೋಗೋದು, ಹೋಗಿಲ್ಲ ಅಂದ್ರೆ ಇಬ್ರು ಇಲ್ಲೇ ಇರೋದು ಅಂತ ಭಾವನೆಗಳು ಬಹಳ ಜನ ಅದಾವು. ಸೊ ಅದಕ್ಕೋಸ್ಕರ ನಾನಾದ್ರೂ ಹೇಳ್ತಾ ಇದ್ದೀನಿ, ನನ್ನ ಮೇಲೆ ನಂಬಿಕೆ ಇಡಬೇಡಿ. ಯಾವುದೇ ಒಂದು ವೆಬ್ಸೈಟಲ್ಲಿ ನಾ ಏನು ಹೇಳ್ತಿರ್ತೇನಲ್ಲ ಅದನ್ನ ವೆಬ್ಸೈಟ್ನಾಗ ಹೋಗಿ ಚೆಕ್ ಮಾಡ್ಕೊಳ್ರಿ, ಅದೇಯೋ ಇಲ್ಲೋ. ಮತ್ತು ಪಿ ಡಿ ಎಫ್ ಇರ್ತೈತೆ, ಪಿ ಡಿ ಎಫ್ನಲ್ಲಾದ್ರೂ ಹೋಗಿ ಚೆಕ್ ಮಾಡ್ಕೊಳ್ರಿ. ಯಾವ ಇನ್ಫಾರ್ಮೇಷನನ್ನು ಯಾರೋ ಹೇಳಿ ನಾನೇ ಅಂತಲ್ಲ, ಯಾವುದು ಯಾರು ಇನ್ಫಾರ್ಮೇಷನ್ ಕೊಟ್ಟರು ಅದನ್ನು ಕರೆಕ್ಟಾಗಿ ಇದೆಯೋ ಇಲ್ಲೋ ಅಂತ ಹೇಳ್ಕೊಂಡ ಇನ್ಫಾರ್ಮೇಷನನ್ನು ತಿಳ್ಕೊಂಡ್ಮ್ಯಾಗ ನೀವು ಅದನ್ನು ಕನ್ಫರ್ಮ್ ಮಾಡ್ಕೊಳ್ರಿ. ಇಲ್ಲಿ ಕೊಟ್ಟಿದ್ದಾರೆ ನಿಮ್ಗೆ ಏಜ್ ಬಗ್ಗೆ ಹೇಳ್ತೀನಿ ನೋಡ್ರಿ, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಏಜ್ ಇದೆಯಪ್ಪ ಅಂತ ಹೇಳ್ಕೊಂಡ. ಸೊ ನಮಗೆ ಬೇಕಾಗಿರೋದು ನಮ್ಮ ಹುಡುಗರಿಗೆ, ಯಾಕಂದ್ರೆ ಡ್ರೀಮ್ ಅದು. ನಾನು ಡಿಫೆನ್ಸ್ ಒಳಗಡೆ ಹೋಗ್ತೀನೋ ಬಿಡ್ತೀನಿ, ಒಂದೇ ದಿನ ಜಾಬ್ ಆದ್ರೂ ಪರವಾಗಿಲ್ಲ, ನಾಲ್ಕು ದಿನ ಜಾಬ್ ಆದ್ರೂ ಪರವಾಗಿಲ್ಲ, ನಾಲ್ಕು ವರ್ಷ ಜಾಬ್ ಮಾಡಿದ್ರು ಪರವಾಗಿಲ್ಲ, ವರದಿ ಇಂಪಾರ್ಟೆಂಟ್ ಯಾವತ್ತು. ಅವೇನು ಇಂಡಿಯನ್ ಆರ್ಮಿ ಡ್ರೆಸ್ ಹಾಕೋಬೇಕು ಅನ್ನೋದು ಏನಿರ್ತೈತಲ್ಲ ಅದು ಕನಸ್ರಿ. ಅದ ಒಂದು ತಾಸೆಲ್ಲ ಹೋಗಿ ನಿಮ್ಮನ್ನ ಒಳಗಡೆ ಜಾಯಿನ್ ಮಾಡ್ಕೊಂಡ್ ಕೇಸಿಂದ ಅವತ್ತಿಂದ ಅವತ್ತು ಕಳಿಸಿದ್ರು ಪರವಾಗಿಲ್ಲ, ಒಟ್ಟು ವರದಿಯನ್ನ ಕೊಡ್ತಾರಲ್ಲ ನಿಮ್ಮ ಹೆಸರಲ್ಲೇ ನೇಮ್ ಪ್ಲೇಟ್ ಹಾಕಿಸಿಂದ, ಅದು ಇಂಪಾರ್ಟೆಂಟ್. ನೀವು ಒಳಗಡೆ ಅದು ನಾಲ್ಕು ವರ್ಷ ಅಗ್ನಿವೀರ್ ಅಂತ ಹೇಳಿ ಬಹಳಷ್ಟು ಜನ ನಿಮ್ಗೆ ಸ್ನೇಹಿತರು ಅವ್ರ ಹೈಯರ್ ಪೋಸ್ಟ್ನಾಗ ಹೋಗಿರ್ತಾರ, ಬಟ್ ಅವ್ರ ಕೈಲಿ ಹೋಗಕ್ ಆಗಿರೋದಿಲ್ಲ, ಅವರೆಲ್ಲ ಅಸಹ್ಯ ಮಾಡ್ತಿರ್ತಾರೆ ನಿಮ್ಗೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಏನ್ ಹೇಳ್ತಾ ಇದಿಲ್ಲ, ಯಾರು ಕಂಡಾರ್ರಿ ನಾಲ್ಕು ವರ್ಷ ಜಾಬ್ ಅಂತ ಹೇಳಿ ಕೇಸಿಂದ ಇನ್ನೂ ಬ್ಯಾಚ್ಗಳು ಹೊರಗಡೆ ಬರೋ ಮಟ್ಟ ಯಾವುದೂ ಅದ್ರ ಬಗ್ಗೆ ಇನ್ಫಾರ್ಮೇಶನ್ಗಳು ಇಲ್ಲ. ಅಗ್ನಿವೀರ್ ಅಂತ ಹೇಳಿ ಮಾಡಿದಾರ, ನಾಲ್ಕು ವರ್ಷಕ್ಕೆ ನಾವು ಹೊರಗಡೆ ಬರ್ತೀವಿ ಅಂತ ಹೇಳಿ ಯಾರು ನಿಮ್ಮ ತಲೆಯಾಗೂ ಇಟ್ಕೊಳಕ್ ಹೋಗ್ಬೇಡ್ರಿ. ಹಂಡ್ರೆಡ್ ಪರ್ಸೆಂಟ್ ನಾವು ಇಪ್ಪತ್ತು ಏಳಲ್ಲ ಇಪ್ಪತ್ತೈದು ಇಪ್ಪತ್ತೊಂದು ವರ್ಷ ಮಟ್ಟ ನಾವು ಸರ್ವಿಸ್ ಮಾಡೇ ಮಾಡ್ತೀವಿ ಆರ್ಮಿಯಲ್ಲಿ ಅಂತ ಹೇಳಿ ತಲೆಯಾಗ ಇಟ್ಕೊಂಡು ಒಳಗಡೆ ಹೋಗ್ರಿ, ಹಂಡ್ರೆಡ್ ಪರ್ಸೆಂಟ ಮಾಡೇ ಮಾಡ್ತೀರಿ. ಸೊ ಅವೆಲ್ಲ ನಿಮ್ಗೆ ಯಾಕಪ್ಪ ಅಂದ್ರೆ ನಾಲ್ಕು ವರ್ಷ ಅಂತ ಹೇಳಿ ನೀವು ಇಂಟ್ರೆಸ್ಟ್ ತೊಗೊಂಡು ಒಳಗಡೆ ಹೋದ್ಮ್ಯಾಗ ನಾಲ್ಕು ವರ್ಷ ಬಿಡ ಮರ, ಅದ್ರ ಬಗ್ಗೆ ಜಾಸ್ತಿ ಯಾಕೆ ಇಂಟ್ರೆಸ್ಟ್ ತೊಗೊಳೋದನ್ನ ಆ ತಪ್ಪು ಕಲ್ಪನೆಯನ್ನ ಬಿಟ್ಕೊಂಡು ಬಿಡ್ರಿ. ಪರ್ಮನೆಂಟ್ ಅಂತ ತಿಳ್ಕೊಂಡ್ ಕಿಶಂದ ಒಳಗಡೆ ಹೋಗ್ರಿ. ಸೊ ಇಲ್ಲಿ ಏಜ್ ಬಗ್ಗೆ ನಿಮ್ಗೆ ಕ್ಲಿಯರ್ ಆದಂಥ ಮಾಹಿತಿಯನ್ನು ಕೊಡ್ತೀನಿ ನೋಡ್ಕೊಳ್ರಿ, ಏಜನ್ನು ಕರೆಕ್ಟಾಗಿ ತಿಳ್ಕೊಳ್ರಿ. ಸೋಲ್ಜರ್ ಜನರಲ್ ಡ್ಯೂಟಿ ಅಂತ ಹೇಳ್ಕೊಂಡ, ಸೋಲ್ಜರ್ ಜನರಲ್ ಡ್ಯೂಟಿ ಅಂತ ಹೇಳ್ಕೊಂಡ ಎಸ್ ಎಲ್ ಸಿ ಮ್ಯಾಗ ಏನು ಹಾಕ್ತಿರಲ್ಲ, ಎಸ್ ಎಲ್ ಸಿ ಮ್ಯಾಗ ಹಾಕೋರ ಎಸ್ ಎಲ್ ಸಿ ಪರ್ಸೆಂಟೇಜ್ ನಲ್ವತ್ತೈದು ಆಗಿರ್ಲೇಬೇಕಾಗತ್ತ.
ಮತ್ತು ಎಲ್ಲ ಸಬ್ಜೆಕ್ಟ್ಗಳು, ಪ್ರತಿಯೊಂದು ಸಬ್ಜೆಕ್ಟ್ಗಳು ಮೂವತ್ತ್ಮೂರು ಮಾರ್ಕ್ಸನ್ನು ತೊಗೊಂಡಿರ್ಬೇಕಾಗತ್ತೆ. ಇದಕ್ಕೆ ಏಜ್ ಎಷ್ಟಪ್ಪ ಅಂತಂದ್ರೆ ಹದಿನೇಳುವರಿ ಇಂತ್ರ ಎಷ್ಟಪ್ಪ ಅಂತಂದ್ರೆ ಹದಿನೇಳುವರಿ ಇಂತ್ರ ಇಪ್ಪತ್ತು ಒಂದು ಏಜ್ ಇದ್ದವ್ರ ಇದಕ್ಕೆ ಅಪ್ಲಿಕೇಶನ್ ಅನ್ನ ಹಾಕಕ ಎಲಿಜಿಬಿಲಿಟಿ ಇರ್ತೀರಿ. ನೆಕ್ಸ್ಟ್ ಅದೇ ತರನಾಗಿ soldier clerk and store keeper ಅಂತ ಹೇಳ್ಕೇಶಂದ, ಏನಪ್ಪಾ ಅಂತಂದ್ರ soldier clerk and store keeper ಅಂತ ಹೇಳ್ಕೇಶಂದ. ಇದರಲ್ಲಿ ನೀವು ಎದಕ್ಕೆ ಎಲಿಜಿಬಿಲಿಟಿ ಆಗ್ತಿರಲ್ಲ, ಎದಕ್ಕೆ ಕ್ವಾಲಿಫೈ ಆಗ್ತಿರಲ್ಲ ಅದನ್ನ ಹಾಕೊಳ್ರಿ. ನೀವು ಪಿ ಯು ಸಿ ಕ್ಲರ್ಕ್ಗೆ ಅಪ್ಲೈ ಮಾಡ್ಬೇಕು ಅನ್ ಅನ್ಕೊಂಡಿರ್ತೀರಿ ಆಗ, ಯಾಕಂದ್ರೆ ಅಪ್ಲೈ ಆಗ್ತಿರ್ತೀರಿ ನೀವು, ಬಟ್ ಜನರಲ್ ಡ್ಯೂಟಿಗೆ ಹಾಕೋದು ಇರಲಿ ಪರವಾಗಿಲ್ಲ, ನಿಮ್ಮದು ಮೈಂಡ್ ಸೆಟ್ ಗೊತ್ತಾಗುತ್ತೆ ನಮ್ಗೆ. ಸೊ ಇಲ್ಲಿ ಎಲ್ಲಾದ್ರೂ ಹೋದ್ರೂ ಪರವಾಗಿಲ್ಲ, ಒಟ್ಟು ಜಾಬ್ ಸಿಕ್ಕರೆ ಸಾಕಂತ. ಓಕೆ, ನಿಮ್ಗೆ ಯಾವ್ದು ಡ್ರೀಮ್ ಐತಲ್ಲ ಅದನ್ನ ಅಪ್ಲೈ ಮಾಡ್ಕೊಳ್ಳಿ, ನಾನು ಅದು ಇದು ಅನ್ನಲ್ಲ. ಸೋಲ್ಜರ್ ಕ್ಲರ್ಕ್ ಮತ್ತು ಸ್ಟೋರ್ ಕೀಪರ್ ಅಂತ ಹೇಳ್ಕೇಶಂದ ಇದರಲ್ಲಿ ನೋಡ್ಕೊಳ್ರಿ ಏಜ್ ಎಷ್ಟಿದೆಯಪ್ಪ ಅಂತಂದ್ರೆ ಹದಿನೇಳುವರಿ ಇಂತ್ರ ಇಪ್ಪತ್ತೊಂದು ಏಜ್ ಅನ್ನ ಮಾಡಿದಾರೆ. ಎಷ್ಟು ಮಾಡಿದಾರಪ್ಪ ಅಂತಂದ್ರ ಹದಿನೇಳುವರಿ ಇಂತ್ರ ಇಪ್ಪತ್ತೊಂದು ಏಜ್ ಅನ್ನ ಮಾಡಿದಾರ. ಯಾಕೆ ಇಪ್ಪತ್ತೊಂದನ್ನ ಮಾಡಿದಾರಪ್ಪ ಅಂತಂದ್ರೆ ಮೊದಲಿಗೆ ಇದ್ದಷ್ಟ ಆಯ್ತ. ಈಗ ಅಗ್ನಿವೀರ್ ಮಾಡೋಕಿನ ಮುಂಚೆ ಎಷ್ಟಿತ್ತಪ್ಪ ಅಂತಂದ್ರೆ ಇದಕ್ಕೆ ಇಪ್ಪತ್ತ್ ಮೂರು ಏಜ್ ಇತ್ತು. ಹದಿನೇಳುವರಿ ಇಂತ್ರ ಇಪ್ಪತ್ತ್ ಮೂರು ಏಜ್ ಮಟ್ಟ ಇದ್ದವ್ರ ಇದಕ್ಕೆ ಅಪ್ಲಿಕೇಶನ್ ಅನ್ನ ಹಾಕಕ ಅವಕಾಶ ಇತ್ತ. ಸೊ ಇದಕ್ಕೆ ಕ್ವಾಲಿಫಿಕೇಶನ್ ಏನೇನ್ ಬೇಕಾಗತ್ತ, ಕ್ವಾಲಿಫಿಕೇಶನ್ ನೋಡ್ಕೊಡ್ರಿ, ಹತ್ತನೇ ತರಗತಿ ಮುಗಿದಿರ್ಬೇಕು ಮತ್ತು ಹನ್ನೆರಡನೇ ತರಗತಿ ಪಿ ಯು ಸಿ ಮುಗಿದಿರ್ಬೇಕು. ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವುದೇ ಒಂದ ನೀವು ಪಿ ಯು ಸಿಯನ್ನ ಮುಗಿಸಿದ್ರಪ್ಪ ಅಂತಂದ್ರೆ ಮ್ಯಾಥ್ಸ್, ಇಂಗ್ಲೀಷ್ ಅದನ್ನೇನಾದ್ರೂ ನೀವು ಮುಗಿಸಿದ್ರಪ್ಪ ಅಂತಂದ್ರೆ ಸಿಕ್ಸ್ಟಿ ಸಿಕ್ಸ್ಟಿ ಪರ್ಸೆಂಟೇಜ್ ಅಗ್ರಿಗೇಟ್ ನಿಮ್ದ ಆಗಿರ್ಬೇಕಾಗತ್ತ. ಸೊ ಅದೇ ತರನಾಗಿ ಸೋಲ್ಜರ್ ಟೆಕ್ನಿಕಲ್ ಅಂತ ಹೇಳ್ಕಂದ, ಸೋಲ್ಜರ್ ಟೆಕ್ನಿಕಲ್ಗೆ ಮೊದಲಿಗೆ ಬರೀ ಪಿ ಯು ಸಿ ಸೈನ್ಸ್ ಮುಗಿದವರಿಗೆ ಮಾತ್ರ ಅವಕಾಶವನ್ನ ಕೊಟ್ಟಿದ್ರು. ಪಿ ಯು ಸಿ ಸೈನ್ಸ್ ಮುಗಿದವರಿಗೆ ಮಾತ್ರ ಅವಕಾಶವನ್ನ ಕೊಟ್ಟಿದ್ರೆ. ಈಗ ಏನ್ ಮಾಡಿದಾರಪ್ಪ ಅಂತಂದ್ರ ಸೋಲ್ಜರ್ ಟೆಕ್ನಿಕಲ್ಗೆ ಏಜ್ ಎಷ್ಟಿದೆ ನೋಡ್ಕೊಡ್ರಿ. ನೀವು ಕೇಳ್ತಿರೋದು ಮೋಸ್ಟ್ ಇಂಪಾರ್ಟೆಂಟ್ ಏಜ್. ಏಜ್ ಎಷ್ಟಪ್ಪ ಅಂತಂದ್ರ ಹದಿನೇಳುವರಿ ಇಂತ್ರ ಹದಿನೇಳುವರಿ ಇಂತ್ರ ಇಪ್ಪತ್ತು ಒಂದು ಏಜ್ ಒಳಗಡೆ ಯಾರಿದ್ರಲ್ಲ ಅವ್ರು ಅಷ್ಟೇ ಇದಕ್ಕ ಅಪ್ಲಿಕೇಶನ್ ಅನ್ನ ಹಾಕಕ ಎಲಿಜಿಬಿಲಿಟಿ ಇರ್ತೀರಿ. ಇದಕ್ಕೂ ಕೂಡ ಮೊದಲಿಗೆ ಇಪ್ಪತ್ತ್ ಮೂರು ಇತ್ತ, ಇಪ್ಪತ್ತ್ ಮೂರು ಇದ್ದನ್ನ ಇಪ್ಪತ್ತೊಂದ ಮಾಡಿ ಇಟ್ಟಿದಾರ. ಇದಕ್ಕೆ ಕ್ವಾಲಿಫಿಕೇಶನ್ ನೋಡ್ಕೊಳ್ರಿ, ಹನ್ನೆರಡನೇ ತರಗತಿ ಮುಗಿದಿರ್ಬೇಕಾಗುತ್ತ. ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ನೀವು ಪಿ ಯು ಸಿ ಸೈನ್ಸ್ ಅಲ್ಲಿ ಮುಗಿದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಅಗ್ನಿವೀರ್ ಮಾಡಿದ ಸಂಬಂಧ I T ಐದವರಿಗೆ ಅವಕಾಶವನ್ನ ಕೊಟ್ಟಿದಾರ ಮತ್ತು ಡಿಪ್ಲೊಮಾದವರಿಗೆ ಅವಕಾಶವನ್ನ ಕೊಟ್ಟಿದಾರ. ನೆಕ್ಸ್ಟ್ ಅದೇ ತರನಾಗಿ ಸೋಲ್ಜರ್ ನರ್ಸಿಂಗ್ ಅಸಿಸ್ಟೆಂಟ್ ಅಂತ ಹೇಳಿ ಸೋಲ್ಜರ್ ನರ್ಸಿಂಗ್ ಅಸಿಸ್ಟೆಂಟ್ ಅಂತ ಹೇಳಿ ಇರುದ ನಮ್ಮ ಆಲ್ ಓವರ್ ಇಂಡಿಯಾದಾಗ ಒಂದೇ ಒಂದು centre A M C army medical corps ಅಂತ ಹೇಳಿ. ಯಾರಾದ್ರೂ ನೀವು ಸೈನ್ಸ್ ಮುಗಿಸಿದ್ರೆ ಇನ್ನು ಎಸ್ ಎಲ್ ಸಿ ಓದಿಕೆಸನ್ ಪಿ ಯು ಸಿ ಅಡ್ಮಿಷನ್ ನಿಮ್ಮ ತಮ್ಮಂದಿರು ಯಾರಾದ್ರೂ ಇದ್ರಪ್ಪ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾ ಹೇಳ್ತಾ ಇದ್ದೀನಿ, ಅವ್ರಿಗೆ ಅಷ್ಟು ನಾಲೆಜ್ ಇತ್ತಪ್ಪ ಅಂತಂದ್ರೆ ಸೈನ್ಸ್ ಮಾಡಿಸ್ರಿ ಅವ್ರನ್ನ. ಅವ್ರ ಎಫರ್ಟ್ ಹಾಕಿ ನಾವು ಓದ್ತೀನಪ್ಪ ಅಂದಿದ್ರಪ್ಪ ಅಂತಂದ್ರೆ ಸೈನ್ಸ್ ಮಾಡಿಸ್ರಿ. ಸೈನ್ಸ್ನಲ್ಲಿ ಸಾಕಷ್ಟು ಅಪಾರ್ಚುನಿಟಿಗಳದಾವು. ನೇವಿ, ಏರ್ ಫೋರ್ಸ್, ಆರ್ಮಿ ಪ್ರತಿಯೊಂದರಲ್ಲಿ ಅವರು ಅಪ್ಲೈ ಮಾಡೋಕೆ ಎಲಿಜಿಬಿಲಿಟಿ ಇರ್ತಾರ.
ಅದಕ್ಕೆ ನೋಡ್ಕೊಡ್ರಿ, ಸೋಲ್ಜರ್ ನರ್ಸಿಂಗ್ ಅಸಿಸ್ಟೆಂಟ್ ಟೆಕ್ನಿಕಲ್ ಅಂತ ಹೇಳ್ಕಿಸಂದ. ಸೊ ಇದಕ್ಕೆ ಏಜ್ ಎಷ್ಟು ಬೇಕಾಗುತ್ತಪ್ಪ ಅಂತಾರೆ, ಏಜ್ ನೋಡ್ಕೊಡ್ರಿ, ಏಜ್ ಇಂಪಾರ್ಟೆಂಟ್ ಅಂತ ಇದ್ರೊಳಗ ಹದಿನೇಳುವರೆ ಇಂತ್ರ ಇಪ್ಪತ್ತ್ ಮೂರು ಏಜ್ ಇದ್ದವ್ರ ಇದಕ್ಕೆ ಅಪ್ಲಿಕೇಶನ್ ಅನ್ನ ಹಾಕೋಬಹುದು. ಎಷ್ಟಪ್ಪ ಅಂತಂದ್ರ ಹದಿನೇಳುವರೆ ಇಂತ್ರ ಇಪ್ಪತ್ತ್ ಮೂರು ಏಜ್. ಇದಕ್ಕೆ ನೋಡ್ಕೊಡ್ರಿ ಎಷ್ಟು ಕೊಟ್ಟಿದಾರ, ಇಪ್ಪತ್ತ್ ಮೂರು ಏಜ್ ಅನ್ನ ಕೊಟ್ಟಿದಾರ. ಅದಕ್ಕೆ ಹೇಳ್ತಿರೋದು, ಯಾರಾದ್ರೂ ಇದ್ರೆ ಸೈನ್ಸ್ ಮಾಡಿದವ್ರು ಇದ್ರಪ್ಪ ಅಂತಂದ್ರ ಜಿ ಡಿ ಹಾಕೋ ಬಂದು ಇಂಥಲ್ಲೆಲ್ಲ ಹಾಕೊಳ್ರಿ. ನಿಮಗೆಲ್ಲ P U C percentage ninety eight ninety five ಮಾಡಿರ್ತೀರಿ, but ಇಂಥವೆಲ್ಲ ಜಾಬ್ ನೋಟಿಫಿಕೇಶನ್ಗಳ ಗೊತ್ತಿರಲ್ಲ. ಇಂಥವೆಲ್ಲ ಇನ್ಫಾರ್ಮೇಶನ್ಗಳನ್ನ ತಿಳ್ಕೊಂಡ್ರಪ್ಪ ಅಂತಂದ್ರೆ ಸೊ ಡಿಗ್ರಿ ಮುಗಿದ್ರ ಒಳಗಡೆ ನೀನು ಜಾಬ್ ಹಂಡ್ರೆಡ್ ಪರ್ಸೆಂಟ್ ಹುಡ್ಕೋಬಹುದು. ನೆಕ್ಸ್ಟ್ ಅದೇ ತೆರನಾಗಿ ಸೋಲ್ಜರ್ ಟ್ರೇಡ್ಸ್ಮನ್ ಅಂತ ಹೇಳ್ಕೊಂಡ, ಸೋಲ್ಜರ್ ಟ್ರೇಡ್ಸ್ಮನ್ಗೆ ಏಜ್ ಎಷ್ಟಿದೆ? ಇದಕ್ಕೂ ಕೂಡ ಅಗ್ನಿವೀರ ಮಾಡಿದ ನಂತರ ಇಪ್ಪತ್ತೊಂದು ಏಜನ್ನು ಲಾಸ್ಟ್ ಮಾಡಿದ್ರೆ, ಹದಿನೇಳುವರೆ ನಂತರ ಇಪ್ಪತ್ತೊಂದು ಏಜನ್ನು ಕೊನೆಯ ಡೇಟನ್ನು ಮಾಡಿದ್ರೆ. ಇವಾಗ ಏನು ಮಾಡಿದಾರಪ್ಪ ಅಂತಂದ್ರೆ ಚೇಂಜಸ್ ಅನ್ನ ಏನು ಮಾಡಿದಾರಪ್ಪ ಅಂತಂದ್ರೆ ಇದಕ್ಕೆ ಹತ್ತನೇ ತರಗತಿ ಮುಗಿದಿದ್ರು ಸಾಕ, ಮತ್ತು ಎಂಟನೇ ತರಗತಿ ಮುಗಿದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಅನ್ನ ಹಾಕಾಕ ಎಲಿಜಿಬಿಲಿಟಿ ಇರ್ತೀರಿ. ಇದಕ್ಕೆ ಏಜ್ ನೋಡ್ಕೊಳ್ರಿ, ಹದಿನೇಳುವರೆ ಅಂತ ಇಪ್ಪತ್ತ್ಮೂರು ಏಜ್. ಅಗ್ನಿವೀರದಾಗ ಇಪ್ಪತ್ತೊಂದನ್ನು ಮಾಡಿದಾರ, ಮೊದಲಿಗೆ ಅಂಕಿ ಇಪ್ಪತ್ತ್ಮೂರ ಇತ್ತ. ಇದಕ್ಕೆ ಏನ್ ಮಾಡಿದಾರಪ್ಪ ಅಂತಂದ್ರ ಇಪ್ಪತ್ತ್ಮೂರು ಏಜ್ ಮಟನ ಮಾಡಿದಾರ. ಸೊ ಎಲ್ಲರಿಗೆ ಬೆಸ್ಟ್ ಆಫ್ ಲಕ್, ಖುಷಿ ಆಗಾಕತ್ತ ಅನ್ಸುತ್ತ. ಎಷ್ಟೋ ಜನದ ಏಜ್ ಕೂಡ ಕಂಪ್ಲೀಟ್ ಆಗಿತ್ತ, ನಾ ಏನ್ ಮಾಡ್ಲಪ್ಪ ಇನ್ನಂತ ತಕ್ಷಣ ಚಿಂತೆ ಕೂಡ ಕಾಡ್ತಾ ಇತ್ತ. ಎಸ್ ಎಸ್ ಸಿ ಜಿ ಡಿಗೆ ಹೈಟ್ ಕೂಡ ಬರಲ್ಲ ನಂದ, ಸೊ ಒನ್ ಸಿಕ್ಸ್ಟಿ ಏಟ್ ಇದೆ ಅಂತ ತಕ್ಷಣ ಬಹಳ ಜನ, ಯಾಕಂದ್ರೆ ಡ್ರೀಮ್ ಇರ್ತೈತ್ರಿ ಇಂಡಿಯನ್ ಆರ್ಮಿ ಡ್ರೆಸ್ ಹಾಕೋಬೇಕು ಅನ್ನೋದು. ಯಾಕಂದ್ರೆ ಅದನ್ನ ಟ್ರೈ ಮಾಡಿದ್ರಿಗೆ ಗೊತ್ತಾ ಅದ್ರ ಕಷ್ಟ ಏನಂತ ತಕ್ಷಣ. ಯಾವುದೋ ಒಂದು ಏನೋ ಒಂದು ಮಾಡಿದ್ದನ್ನ ಮರಿಬೋದು, ಬಟ್ ಇಂಡಿಯನ್ ಆರ್ಮಿ ಕನಸು ಕಟ್ಟಿದ್ದನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ ಅಂತ ತಕ್ಷಣ ಪ್ರತಿಯೊಂದು ವಿಡಿಯೋದಾಗ ನಾನು ನಿಮ್ಗೆ ಹೇಳ್ತಾ ಹೋಗ್ತಿರ್ತೀನಿ. ಅದೇ ಥರ ಅವ್ರಿಗೆ ಟ್ರೈ ಮಾಡಿದವ್ರಿಗೆ ಗೊತ್ತ. ಯಾಕಂದ್ರೆ ಹೊರಗ್ನವ್ರಿಗೆ ನೋಡುವವ್ರಿಗೆ ಏನು ಅನ್ಸುತ್ತಪ್ಪ ಅಂತಂದ್ರೆ, ಏ ಏನಿಲ್ಲ ಬಿಡಮ್ಮಾರೆ ಅದ್ರಾಗ ಏನ ಅಂಥದ್ದು ಏನು ಅನ್ಸುತ್ತ. ಅದನ್ನ <coughs> ಬೇಕಾದ್ರೆ ಕಮೆಂಟ್ ಹಾಕ್ರಿ ನೀವು. ಯಾರಾದರೂ ಅದ್ರ ಬಗ್ಗೆ ಡ್ರೀಮನ್ನು ಕನಸು ಇಟ್ಟಿರ್ತಿರಲ್ಲ, ಎಸ್ ಎಲ್ ಸಿ ಮುಗಿದ ತಕ್ಷಣ ನಾನು ಇಂಡಿಯನ್ ಆರ್ಮಿ ಹಾಕಬೇಕು ಅನ್ನೋರ ಬರೇ ಇನ್ಸ್ಟಾ ಓಪನ್ ಮಾಡಿದ್ರೆ ಸಾಕ ಇಂಡಿಯನ್ ಆರ್ಮಿ ವಿಡಿಯೋಗಳು ಬರ್ತಾವೆ. ಸ್ಟೇಟಸ್ ಇಟ್ಟರು ಬರೇ ಇಂಡಿಯನ್ ಆರ್ಮಿ ಇಡ್ಬೇಕ. ಮತ್ತು ರಾತ್ರಿ ಎದ್ರ ಫಸ್ಟ್ ಕನಸು ಬೀಳುದ ಇಂಡಿಯನ್ ಆರ್ಮಿದ. ಸೊ ನಾನು ಡ್ರೆಸ್ ಹಾಕ್ಬೇಕು ಈ ಸಾರಿ, ನಾನು ಈ ಥರ ಡ್ರೆಸ್ ಹಾಕೊಂಡು ಊರಿಗೆ ಬರ್ಬೇಕು, ಈ ಥರ ಡ್ರೆಸ್ ಹಾಕೊಂಡು ನಾನು ಈ ಥರ ಊರಾಗ ಅಡ್ಡಾಡ್ಬೇಕು, ಬೈಕ್ ತೊಗೋಬೇಕು, ಕಾರ್ ಗಾಡಿ ತೊಗೋಬೇಕು, ಆಲ್ ಓವರ್ ಇಂಡಿಯಾದಾಗ ಪ್ರತಿಯೊಂದು ಟೂರ್ ಮಾಡ್ಬೇಕಪ್ಪ ಅಂತಂದ್ರೆ ಇಂಡಿಯನ್ ಆರ್ಮಿನ ಸೇರ್ಬೇಕ್ರಿ. ಪ್ರತಿಯೊಂದು ರಾ ಸೆಟ್ ಪ್ರತಿಯೊಂದು ಸ್ಟೇಟಿಗೆ ಹೋಗಿ ಅಡ್ಡಾಡ್ಬೋದು ಇಂಡಿಯನ್ ಆರ್ಮಿ ಇದ್ರಪ್ಪ ಅಂತಂದ್ರೆ. ಅದಕ್ಕೋಸ್ಕರ ಅದೊಂದು ಕನಸು ನಮ್ಮ ಹುಡುಗರ್ದ. ಸ್ಯಾಲ್ರಿ ಇಂಪಾರ್ಟೆಂಟ್ ಅಲ್ಲ, ಡ್ರೆಸ್ ಇಂಪಾರ್ಟೆಂಟ್, ವರದಿ ಏನು ಸಿಗ್ತಾವಲ್ಲ ಅವು ಇಂಪಾರ್ಟೆಂಟ. ಹಾಕ್ಕೊಳ್ರಿ, ಒಳ್ಳೆಯ ಅವಕಾಶ ಸಿಕ್ಕತಿ. ಟ್ರೇಡ್ಸ್ಮನ್ ಒಳಗೆ ಅಂಕಿ ಯಾರಾದರೂ ಏಜ್ ಜಿ ಡಿ ಏಜ್ ಮುಗ್ದವ್ರಿಗೆ ಟ್ರೇಡ್ಸ್ಮನ್ ಒಳಗೆ ಅವಕಾಶ ಐತಿ. ಸೊ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತಪ್ಪ ಅಂತಂದ್ರೆ ನೆಕ್ಸ್ಟ್ ಫೆಬ್ರವರಿ ತಿಂಗಳ ನಿಮ್ಮ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ವೆಬ್ಸೈಟ್ನಾಗ ಕೂಡ ಕೊಟ್ಟಿದ್ದಾರೆ. ನಾನು ಇದು ಒಂದು ಇದ್ರದ್ದೊಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ ಮಂತ್ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಇದ್ರದ ಏಜ್ ಎಷ್ಟರಿಂದ ಎಷ್ಟರ ಮಟ್ಟ ಅಂತ ಹೇಳಿ ನೋಟಿಫಿಕೇಶನ್ದಾಗ ಅನೌನ್ಸ್ಮೆಂಟ್ ಅನ್ನು ಮಾಡ್ತಾರೆ. ಈಗಾಗಲೇ ನಮ್ಮ ಪ್ರಕಾರ ನಿಮ್ಗೆ ಇಷ್ಟಂತ ಏಜ್ ಬಗ್ಗೆ ನಾನು ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಆ ವಿಡಿಯೋನ ಈಗಾಗಲೇ ಹೋರಿ ಯೂಟ್ಯೂಬ್ ಚಾನಲ್ದಾಗ ಪ್ರತಿಯೊಂದು ಇನ್ಫಾರ್ಮೇಷನ್ಗಳನ್ನ ಕೊಟ್ಟಿದ್ದೀನಿ, ನೋಡ್ಕೊಡ್ರಿ. ಇದ ಒಂದೇ ಅಂತಲ್ಲ, ನೀವು state government, central, air force, navy, D R D O, S S C, M T S, C G L, C H S L ಯಾವುದೇ ಒಂದು ಜಾಬನ್ನು ಟ್ರೈ ಮಾಡ್ಕೋಬೇಕು ಅನ್ಕೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಸ್ಟೇಟ್ ನಮ್ಮ ಕರ್ನಾಟಕದಾಗ ಅಚ್ಚುಕಟ್ಟಾಗಿ ಕನ್ನಡದಾಗ ಮಾಹಿತಿಯನ್ನು ತಿಳ್ಕೊಬೇಕು ಅನ್ಕೊಂಡಿದ್ರೆ ಸೊ ನಿಮ್ಗೆ ನಾನು ಯೂಸ್ಫುಲ್ ಆಗುತ್ತಂತ ಹೇಳ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಯೂಟ್ಯೂಬ್ ಚಾನಲ್ ನಿಮ್ಗೆ ಯೂಸ್ಫುಲ್ ಆಗುತ್ತಾ. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲನ್ನು ನಿಮ್ಗೆ ಸರಿ ಅನಿಸಿದ್ರೆ, ನಿಮ್ಗೆ ಇಷ್ಟ ಆಗಿದ್ರೆ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗ್ತಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಕೊಡ್ರಿ. ಈ ವಿಡಿಯೋ ನಮ್ಮ ನಿಮ್ಮ ಸ್ನೇಹಿತರಿಗೆ ಹಂಡ್ರೆಡ್ ಪರ್ಸೆಂಟ್ ಶೇರ್ ಮಾಡ್ರಿ, ಅವ್ರಿಗೆ ಕೂಡ ಈ ವಿಡಿಯೋನ ಪ್ರತಿಯೊಬ್ಬರಿಗೆ ಶೇರ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರೆಯಾಕ ಹೋಗ್ಬೇಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಟ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಕೊಟ್ಕೊಂಡ್ರೆ ನಾವು ಕೊಡುವಂಥ ಪ್ರತಿಯೊಂದು ಮಾಹಿತಿಗಳು ನಿಮ್ಮ ಮುಂದೆ ಬರ್ತಾ ಇರ್ತಾವೆ. ಸೊ ನೋಡ್ಕೊಳ್ರಿ, ಯಾವುದೇ ಒಂದು ಇನ್ಫಾರ್ಮೇಷನನ್ನು ನಿಮ್ಗೆ ತಿಳಿತಾ ಇರ್ತೈತಿ. ಸೊ ಮಹಿಳೆಯರಿಗೆ ಕೂಡ ಹೇಳ್ತಾ ಇರ್ತೀನಿ, ಮಹಿಳೆಯರಿಗೆ ಭಾಳಷ್ಟು, ಯಾಕಂದ್ರೆ W M P woman military police ಅಂತ ಹೇಳಿ ನಿಮಗೂ ಕೂಡ ಕರೀತಾರ, ಅವನು ಕೂಡ ಅಪ್ಲೈ ಮಾಡ್ಕೋತಾ ಇರಿ. ಸೊ ಎಲ್ಲ ಇನ್ಫಾರ್ಮೇಷನನ್ನು ನನ್ನ ಯೂಟ್ಯೂಬ್ ಚಾನಲ್ದಾಗ ನೀಡ್ತಾ ಇರ್ತೀನಿ. ಅಪ್ಲಿಕೇಶನ್ ಸ್ಟಾರ್ಟ್ ಅಲ್ಲಿ, ಅಡ್ಮಿಟ್ ಕಾರ್ಡಲ್ಲಿ ಯಾವುದೇ ಒಂದು ಇನ್ಫಾರ್ಮೇಷನ್ ಬಂದರೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮುಂದೆ ಕೊಡ್ತಾ ಹೋಗ್ತಿರ್ತೀನಿ. ಸೊ ಯಾರ್ಯಾರ್ದ ಇಂಡಿಯನ್ ಆರ್ಮಿ ಡ್ರೆಸ್ ಈ ಸಾರಿ ಹಾಕೋಬೇಕು ಅನ್ಕೊಂಡಿದ್ರಿ ನೋಡ್ರಿ, ಎಸ್ ಅಂತ ಕಮೆಂಟ್ ಹಾಕ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಣ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.